ಮದನಾರಿ ಪ್ರಿಯನಂದನ ಮಧುಪುರದೊಡೆಯ ಶುಭಾನನ. ಮದನಾರಿ ಪ್ರಿಯನಂದನ ಮಧುಪುರದೊಡೆಯ ಶುಭಾನನ. ಮೋದಕ ಕಜ್ಜಾಯ ಮೆಲ್ಲುವ ವಿಘ್ನೇಶ ಬಂದೆವು ದೇವ ತಲೆಬಾಗಿ. ಮೋದಕ ಕಜ್ಜಾಯ ಮೆಲ್ಲುವ ವಿಘ್ನೇಶ ಬಂದೆವು ದೇವ ತಲೆಬಾಗಿ. ಮದನಾರಿ ಪ್ರಿಯನಂದನ ಮಧುಪುರದೊಡೆಯ ಶುಭಾನನ. ಮೋದಕ ಕಜ್ಜಾಯ ಮೆಲ್ಲುವ ವಿಘ್ನೇಶ ಬಂದೆವು ದೇವ ತಲೆಬಾಗಿ. ಬಂದೆವು ದೇವ ತಲೆಬಾಗಿ. ಮದನಾರಿ ಪ್ರಿಯನಂದನ ಮಧುಪುರದೊಡೆಯ ಶುಭಾನನ. ಮೂಡಪ್ಪ ಸೇವೆಯ ಸಂತಸ ಸಂಭ್ರಮ ನೋಡಲು ಕಾದಿದೆ ಭಕ್ತಗಣ. ಮೂಡಪ್ಪ ಸೇವೆಯ ಸಂತಸ ಸಂಭ್ರಮ ನೋಡಲು ಕಾದಿದೆ ಭಕ್ತಗಣ. ನಾಡನು ಬೆಳಗಿಸಿ ತೋರಣ ಕಟ್ಟಿ ಹಾಡುತನಲಿವೆವು ದಿನ ದಿನವೂ. ನಾಡನು ಬೆಳಗಿಸಿ ತೋರಣ ಕಟ್ಟಿ ಹಾಡುತನಲಿವೆವು ದಿನ ದಿನವೂ. ಮದನಾರಿ ಪ್ರಿಯನಂದನ ಮಧುಪುರದೊಡೆಯ ಶುಭಾನನ. ಪಾಶಾಂಕುಶಧರ ಹೇರಂಭ ಮೂಷಿಕವಾಗನ ವಿಘ್ನೇಶ್ವರ. ಪಾಶಾಂಕುಶಧರ ಹೇರಂಭ ಮೂಷಿಕವಾಗನ ವಿಘ್ನೇಶ್ವರ. ಕ್ಲೇಶಾಬ್ಧಿನಾಶಗಾದಿ ಪೂಜಿತ ವಾಸವ ವಂದಿತ ಕರುಣಾಕರ. ಕ್ಲೇಶಾಬ್ಧಿನಾಶ ಆದಿ ಪೂಜಿತ ವಾಸವ ವಂದಿತ ಕರುಣಾಕರ. ಮದನಾರಿ ಪ್ರಿಯನಂದನ ಮಧುಪುರದೊಡೆಯ ಶುಭಾನನ. ಕಾಪಾಡು ಬೆನಕ ಕಷ್ಟಗಳ ಕಳೆದು ಆಪದ್ಬಾಂಧವ ವಿನಾಯಕ. ಕಾಪಾಡು ಬೆನಕ ಕಷ್ಟಗಳ ಕಳೆದು ಆಪದ್ಬಾಂಧವ ವಿನಾಯಕ. ಸರ್ಪವಿಭೂಷಣ ಸಿದ್ಧಿದಾಯಕ ಶೂರ್ಪಕರ್ಣ ಗಣನಾಯಕ. ಸರ್ಪವಿಭೂಷಣ ಸಿದ್ಧಿದಾಯಕ ಶೂರ್ಪಕರ್ಣ ಗಣನಾಯಕ. ಮದನಾರಿ ಪ್ರಿಯನಂದನ ಮಧುಪುರದೊಡೆಯ ಶುಭಾನನ. ಜಯ ಗಿರಿಜಾಸುತ ಮಧುಪುರವಾಸ ಜಯ ಶುಭದಾಯಕ ಓಂಕಾರ. ಜಯ ಗಿರಿಜಾಸುತ ಮಧುಪುರವಾಸ ಜಯ ಶುಭದಾಯಕ ಓಂಕಾರ. ಜಯ ಪಾತಕರ ಮಹಾ ಗಣಪತಿ ಜಯ ಗಜವದನ ಪಾಶಧರ. ಜಯ ಪಾತಕರ ಮಹಾ ಗಣಪತಿ ಜಯ ಗಜವದನ ಪಾಶಧರ. ಜಯ ಗಜವದನ ಪಾಶಧರ. ಜಯ ಗಜವದನ ಪಾಶಧರ. ಮದನಾರಿ ಪ್ರಿಯನಂದನಾಯ ಮಧುಪುರದೊಡೆಯ ಶುಭಾನನ. ಮದನಾರಿ ಪ್ರಿಯನಂದನಾಯ ಮಧುಪುರದೊಡೆಯ ಶುಭಾನನ. ಮೋದಕ ಕಜ್ಜಾಯ ಮೆಲ್ಲುವ ವಿಘ್ನೇಶ ಬಂದೆವು ದೇವ ತಲೆಬಾಗಿ. ಮೋದಕ ಕಜ್ಜಾಯ ಮೆಲ್ಲುವ ವಿಘ್ನೇಶ ಬಂದೆವು ದೇವ ತಲೆಬಾಗಿ. ಬಂದೆವು ದೇವ ತಲೆಬಾಗಿ. ಮದನಾರಿ ಪ್ರಿಯನಂದನಾಯ ಮಧುಪುರದೊಡೆಯ ಶುಭಾನನ. ಮದನಾರಿ ಪ್ರಿಯನಂದನಾಯ ಮಧುಪುರದೊಡೆಯ ಶುಭಾನನ. ಮಧುಪುರದೊಡೆಯ ಶುಭಾನನ. ಮಧುಪುರದೊಡೆಯ ಶುಭಾನನ.